ನಮಸ್ಕಾರ ರೀ, ಸ್ವಾಗತ ಸುಸ್ವಾಗತ Sanju Basayya Jawari Huli YouTube ಚಾನಲ್ಗೆ. ನಾ ಇವತ್ತು ನಿಮ್ಮೊಂದು ಲಾಗ್ ವಿಡಿಯೋ ತರಕತ್ತೀನಿ ರೀ. ಏನು ವಿಶೇಷತೆಯಪ್ಪ ಅಂತಂದರೆ, ವಿಜಯನಗರ ಸಾಮ್ರಾಜ್ಯ ಅಂದರೆ ನಾವು ಹಂಪಿ ಹೋಗ್ತಾ ಇದ್ದೀವಿ. ಅಲ್ಲಿ ಇರ್ತಕ್ಕಂಥ ಒಂದಿಷ್ಟು ಶಿಲೆಗಳು, ದೇವಸ್ಥಾನ, ಹಂಪಿ ವಿರೂಪಾಕ್ಷ ದೇವಸ್ಥಾನ ತಮಗೆಲ್ಲ ದರ್ಶನ ಮಾಡ್ಸೋಣ ಅಂತ ಹೊಂಟೀವ್ರಿ. ಬರ್ರಿ, ಎಲ್ಲರೂ ಕೂಡ ಹಂಪಿ ವಿರೂಪಾಕ್ಷ ದೇವಸ್ಥಾನ ದರ್ಶನ ಮಾಡ್ಕೊಂಡು ಅಲ್ಲಿ ಇರ್ತಕ್ಕಂಥ ಒಂದಿಷ್ಟು ಶಿಲೆಗಳು, ಒಂದಿಷ್ಟು ಹಳೆಯ ಎಲ್ಲವನ್ನು ನೋಡ್ಕೊಂಬರೋಣ ಅಂತ ಹೇಳ್ತಾ ಬರ್ರಿ ಹೋಗುನು. ನಾವು ಇವತ್ತು ಹಂಪಿ ವಿಜಯನಗರ ಸಾಮ್ರಾಜ್ಯ ಹಂಪಿಗೆ ಹೋಗೋಣ ಬರ್ರಿ. ಹಂಗಾದ್ರ ಹೊಸಪೇಟೆಯಿಂದ 12 ಕಿಲೋಮೀಟರ್ ಐತ್ರಿ. 12 ಕಿಲೋಮೀಟರ್ ನಾವು ಜರ್ನಿ ಮಾಡಾಕತ್ತಿದ್ರಿ. ಹೊಸಪೇಟೆಯಿಂದ ಸ್ವಲ್ಪ ರೋಡ್ ಕ್ರಾಸ್ ಆಗತ್ತಾ, ಅಲ್ಲಿಂದ ಕೇವಲ 4 ಕಿಲೋಮೀಟರ್ ಹಂಪಿ. ಹಂಪಿ ಎಂಟ್ರೆನ್ಸ್ಗೆ 4 ಕಿಲೋಮೀಟ್ರಿಂದ ನಾವು ಒಳಗಡೆ ಹೋಗ್ತೀವಿ ರೀ. ಒಳಗಡೆ ಹೋದ ತಕ್ಷಣ ಅಲ್ಲಿ ಹಂಪಿ ಎಂಟ್ರೆನ್ಸ್ಗೆ ಒಂದಿಷ್ಟು ಲೋಕಲ್ ಆಟೋ ಚಾಲಕರೆಲ್ಲ ಭೇಟಿ ಆಗ್ತಾರೆ. ಭೇಟಿಯಾಗಿ ಅವರು ನಮಗೆ ಹೇಳಿ ತಿಳಿಸ್ಕೊಡ್ತಾರೆ. ಯಾಕಂದ್ರೆ ಹೊಸ್ದಾಗಿ ಹೋಗಿರ್ತೀವಿ, ನಮ್ಮ ಪ್ಲೇಸ್ಗಳು ಗೊತ್ತಾಗಲ್ಲ ಅಂತೇಳಿ ಅವ್ರೊಂದು ಸ್ವಲ್ಪ ಚಾರ್ಜಸ್ ತೊಗೊಂಡು ನಾವೆಲ್ಲ ತೋರಿಸ್ತೀವಿ ನಿಮಗೆ ಅಂತೇಳಿ ಪರಿಚಯ ಮಾಡಿಕೊಂಡು ಅವರು ಲೋಕಲ್ ಆಟೋ ಚಾಲಕರೆಲ್ಲ ಪರಿಚಯ ಮಾಡಿಕೊಂಡು ನಮಗೆ ಒಂದಿಷ್ಟು ಲೋಕಲ್ ಅಲ್ಲಿರ್ತಕ್ಕಂಥ ಶಿಲೆಗಳನ್ನಾಗಲಿ ಒಂದಿಷ್ಟು ಪ್ಲೇಸ್ಗಳನ್ನು ಅವರು ತೋರಿಸ್ತಾರೆ. ಬರ್ರಿ ಹಂಗಾದ್ರೆ ಆಟೋ ಹತ್ತಿ ಹೋಗಿ ಬಿಡೋಣ ಹಂಗಾರ. ಈಗ ಆಟೋ ಹತ್ತೀವ್ರಿ. ಆಟೋ ಹತ್ತಿದ ತಕ್ಷಣ ಅಣ್ಣಾರೆಲ್ಲ ತಿಳಿಸ್ಕೊಡ್ತಾರೆ ನೋಡ್ರಿ. ಈಗ ಅವರೇ ಎಲ್ಲ ಒಂದಿಷ್ಟು ಲೋಕಲ್ ಪ್ಲೇಸ್ಗಳು ತೋರಿಸ್ಯಾರ ನೋಡ್ರಿ.
ಹಂಪಿಗಿರೋದು ಟೋಟಲ್ 2500 ದೇವಸ್ಥಾನ.
ಹಾಂ.
ಹಂಪಿನ ನಾವೆಲ್ಲ ನೋಡ್ಬೇಕಂತಂದ್ರೆ 2 ತಿಂಗಳು ಬೇಕಾಗುತ್ತೆ, 1 ತಿಂಗಳು ಕೂಡ ಬೇಕಾಗುತ್ತೆ.
ಹಾಂ. ಹಾಂ.
ಅದರಲ್ಲಿ ನಾವು ವಿಶೇಷ ಏನಪ್ಪಾ ಅಂದ್ರೆ, ನಾವಿಲ್ಲಿ ಲೋಕಲ್ ಆಟೋದವರು ನಾವು ತೋರ್ಸೋದು ಮೇನ್ ಮೇನ್ ಸ್ಪಾಟ್ಗಳು.
ಹಾಂ. ಹಾಂ.
ಅಂದ್ರೆ ಎಲ್ಲೆಲ್ಲಿ ಮೇನ್ ಮೇನ್ ಇದೆ, ಯಾವ್ದು ಇಂಪಾರ್ಟೆಂಟ್ ಇದೆ, ಅದನ್ನ ಮಾತ್ರ ನಾವು ತೋರ್ಸ್ಕೊಂಡ್ ಬರ್ತೀವಿ.
ಹಾಂ. ಹಾಂ.
ಯಾಕಂತಂದ್ರೆ ಎಲ್ಲ ನೋಡ್ಬೇಕಂದ್ರೆ ತುಂಬಾ ಟೈಮ್ ಬೇಕಾಗುತ್ತೆ. ಹಾಗಾಗಿ ಮೇನ್ ತೋರಿಸ್ತೀವಿ ಸರ್. ಈಗ ಇಲ್ಲಿರ್ತಕ್ಕಂಥದ್ದು ಇವಾಗ ನಿಮಗೆ ಸ್ಟಾಪ್, ಮೊದಲನೇ ಸ್ಟಾಪ್. ಸೊ 365 ದಿನ ನೀರು ಒಳಗಡೆ ಇರ್ತಕ್ಕಂಥ ಶಿವಲಿಂಗ ಮತ್ತೆ 22 ಅಡಿದು ನರಸಿಂಹ 1528ರಲ್ಲಿ ಹರಿಕೃಷ್ಣ ಭಟ್ ಅಂತಂದು ಬಂದು ಕೆತ್ತನೆ ಮಾಡಿರ್ತಾರೆ.
ಹಾಂ. ಹಾಂ. ಹಾಂ.
ಬಟ್ ಆ ಸಂಪೂರ್ಣವಾಗಿ ಆ ವಿಗ್ರಹ ನಾಶ ಮಾಡಿದ್ದಾರೆ.
ಹಾಂ.
ಬಟ್ ಆ ವಿಗ್ರಹಕ್ಕೆ ಯಾವುದೇ ತರ ಪೂಜೆ ಇಲ್ಲ.
ಹಾಂ.
ಶಿವಲಿಂಗಕ್ಕೆ ಮಾತ್ರ ಒಬ್ಬ ಬ್ರಾಹ್ಮಣ ಬಂದು ಪೂಜೆ ಮಾಡ್ತಾರೆ.
ಹಾಂ.
ಬಟ್ ಆ ಶಿವಲಿಂಗ 365 ದಿನ ನೀರು ಒಳಗಡೆ ಇರುತ್ತಲ್ಲ, ಆ ನೀರು ಬರ್ತಕ್ಕಂಥದ್ದೇ ತುಂಗಭದ್ರಾ ವಾಟರ್. ಅದು ಆ ಕೆನೆಲ್ ಒಳಗಡೆಲಿಂದ ಬಂದು ಆ ಶಿವಲಿಂಗನಿಗೆ ಸೇರ್ಕೊಳ್ಳುತ್ತೆ ನೀರು.
ಹಾಂ. ಹಾಂ.
ಬಟ್ ಯಾವಾಗಲೂ ಡ್ರೈ ಆಗಲ್ಲ ಸರ್ ಆ ನೀರು.
ಹಾಂ. ಹಾಂ.
ಅಣ್ಣಾರು ಹೇಳ್ದಂಗೆ ಇದು ಮೊದಲನೇ ಜಾಗ ರೀ, ಮೊದಲನೇ ಪ್ಲೇಸು.
ಜಸ್ಟ್ ಹೋಗಿ ನೀವು.
ಬರ್ರಿ ನೋಡ್ಕೊಂಬರೋನು.
ನಾನು ಒಂದನೇ ಜಾಗ ತೋರಿಸ್ಕೊಂಡು ಎರಡನೇ ಜಾಗಕ್ಕೆ ಹೋಗು ನಡ್ರಿ ಅಂತೇಳಿ ಆಟೋ ಹತ್ತಿಸ್ಕೊಂಡ್ರಿ. ಆಟೋ ಹತ್ತಿಸ್ಕೊಂಡು ಆಟೋದಾಗ ಜರ್ನಿ ಮಾಡೋದೊಂದು ದೊಡ್ಡ ಮಜಾ ರೀ. ಭಾರಿ ಖುಷಿ ಆಟೋದಾಗ ಜರ್ನಿ ಮಾಡೋದು ಅಂತಂದ್ರೆ. ಬರ್ರಿ ಅಣ್ಣಾರ್ ಮತ್ತೆ ಇನ್ನೇನು ವಿಶೇಷತೆಗಳು ಎಲ್ಲ ತಿಳಿಸ್ಕೊಡ್ತಾರೆ. ಇಲ್ಲಿ ನೋಡ್ರಿ, ನಮ್ಮ ಜಾಲಿಕಟ್ಟಿ ಸಂಜು ಹಾಯ್ ಮಾಡಕತ್ತಾನ, ಹಾಯ್ ಮಾಡ್ರಿ. ನಾನು ಹೆಂಡ್ತಿ ಹಾಯ್ ಮಾಡಕತ್ತಾಳ, ಹಾಯ್ ಮಾಡ್ರಿ. ನಮ್ಮ ಮಾತ್ಕಿಂತ ಅಣ್ಣಾರ ಮಾತು ಕೇಳ್ಬಿಟ್ರಿ. ಯಾಕಪ್ಪ ಅಂತ ಇಲ್ಲಿ ಒಂದಿಷ್ಟು ಪ್ಲೇಸ್ಗಳು ನಮ್ಗೆ ಗೊತ್ತಿಲ್ರಿ. ಅಣ್ಣಾರ್ ಪರಿಚಯ ಮಾಡಿಸ್ಕೊಡ್ತಾರೆ, ಅಣ್ಣಾರ ಮಾತು ಕೇಳ್ರಿ. Thank you.
ಇದು ಬಂದ್ಬಿಟ್ಟು ಸೀತಾ ಗೀತಾ ಸಿಸ್ಟರ್ ಸ್ಟೋನ್, ಅಕ್ಕ ತಂಗಿಯರ ಕಲ್ಲು ಅಂತಂದು ಕರೀತಾರ.
ಹಾಂ.
ಎರಡು ಕಲ್ಲು ಜಾಯಿಂಟ್ ಕಲ್ಲು ಅದು. ಬಟ್ ಈ ಸಿಡ್ಲು ಗುಡು ಮಳೆಗೆ ಕ್ರಾಕ್ ಆಗಿ ಬಿದ್ದೋಗೈತೆ ಸರ್.
ಹಾಂ. ಯಾವುದು ಮೇಲಿಂದು?
ಮೇಲಿಂದ ಇದು ಕಟ್ಟಾಗಿದೆಯಲ್ಲ, ಇದು ಕಟ್ಟಾಗಿ ಬಿದ್ದಿರೋದು ಸಿಡ್ಲಿನಿಂದ.
ಹಾಂ. ಹಾಂ.
ಸೊ ಇದು ಸೀತಾ ಗೀತಾ ಸ್ಟೋನ್, ಸಿಸ್ಟರ್ ಸ್ಟೋನ್.
ಹಾಂ.
ಇದಕ್ಕೆ ಎರಡೇ ಇದೆ. ಶಿವನ ಶಾಪದಿಂದ ಕಲ್ಲಾಗಿದ್ದಾರೆ ಅಂತ ಹೇಳ್ತಾರೆ, ಬಟ್ ಅವರು ಕಲ್ಲಾಗಿದ್ದಾರೆ ಅಂತ ಹೇಳ್ತಾರೆ.
ಹಾಂ.
ಬಟ್ ಅದು ಯಾವ್ದರ ಯಾವುದು ಕರ ಅಂಬೋದು ಕ್ಲಾರಿಟಿ ಇಲ್ಲ ಸರ್.
ಹಾಂ.
ಸೀತಾ ಗೀತಾನವ್ರು ನೋಡ್ರಿ ಅಲ್ರಿ. ಬರ್ರಿ, ಇನ್ನು ಹೊಟ್ಟೆ ಹಸತ್ ನಮ್ದು, ತಿರುಗಾಡಿ ಊಟ ಮಾಡೋಣ ಅಂತೇಳಿ ನಾವು ಒಂದು ಊಟ ಖಾನಾವಳಿ ತರಬಿ ಬಿಟ್ಟು ರೀ. ಫಸ್ಟ್ ಕ್ಲಾಸ್ ಲಿಂಗಾಯತ್ರ ಖಾನಾವಳ ಕಟ್ಟದ ಕಟ್ಟದ ರೊಟ್ಟಿ ಚಪಾತಿ ಅಂತೇಳಿ ಊಟ ಕಟ್ಟಿಬೇಕಂತ ಕುಂತೀವ್ರಿ. ಬರ್ರಿ, ನೀವು ಊಟ ಮಾಡೋಣ, ನಾವು ಊಟ ಮಾಡೋಣ ಅಂತ ಹೇಳ್ತಿ ಊಟ ಮುಗಿಸ್ಕೊಂಡು ಮತ್ತೆ ಆಟೋ ಹತ್ತಿದ್ರಿ. ಆಟೋ ಹತ್ತಿದ ಮೇಲೆ ಅಣ್ಣಾರು ಏನೋ ಹೇಳಕತ್ತಾರ್ರಿ. ಇಲ್ಲಿ ಯಾರೊಬ್ರು ಪರಿಚಯದವ್ರು ಪಾಪ ನಮ್ಮ ಸಂಜು ಬಸ್ಸವ್ರು ಅಂದ್ರಿ, ಸಂಜು ಬಸ್ಸವ್ರು ಅಂತಂದ್ರಿ.
ಅಲ್ಲ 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 ಅಲ್ಲ, ಬೇರೆ ಬೇರೆ ಇವ್ರು ಬೇರೆ.
ಅಣ್ಣ ಬಕ್ರ ಮಾಡ್ಬಿಟ್ಟು ಆಲ್ರಿ ಅವ್ರು ಬೇರೆದವ್ರಿ ಅಂತಂದ.
ಹಾಂ, ಹೇಳಿ.
ಇಲ್ಲ ಅಣ್ಣ, thank you, ನಿಮ್ಮ ಅಭಿಮಾನಕ್ಕೆ ನಾವು ಚಿರಋಣಿ ಅಂತ ಹೇಳ್ತಾ ಅಣ್ಣಾರು ಮತ್ತೆ ಇನ್ನೊಂದು ಬೇರೆ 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 ಹೇಳಕ್ ಕೊಡಕತ್ತಾರ.
ವಿಜಯನಗರ ಸಾಮ್ರಾಜ್ಯದ ಕಲ್ಲಿನ ತೇರು ಸಂಗೀತ ಮಂಟಪ.
ಬರ್ರಿ ಕೇಳೋಣ.
ಸೊ ಅದು ಸ್ಪೆಷಲ್ ಆಗಿ 1515ರಲ್ಲಿ ಶ್ರೀಕೃಷ್ಣ ದೇವರಾಯ ಒರಿಸ್ಸಾ ಯುದ್ಧ ಗೆದ್ದು ಬಂದ ನಂತರ ಅಲ್ಲಿ ಕೋನಾರದಲ್ಲಿ ಒಂದು ಚಿಕ್ಕದು ಒಂದು ಚಾರಿಯಟ್ ಮಾಡ್ತಾನೆ. ಬಟ್ ಅಲ್ಲಿ ಕೋನಾರದಲ್ಲಿರೋದು ಸಣ್ಣ ಟೆಂಪಲ್ ನಲ್ಲಿ ಕಟ್ಟಿಗೆ ಅದು. ಬಟ್ ಇಲ್ಲಿ ಮಾಡಿರೋದು ಕಲ್ಲಿಂದು. ಅದನ್ನ ಹಿಂದೆ ಮುಂದೆ ತಳ್ತಾರ. ಇದನ್ನ ತಳ್ಳಕ್ ಬರಂಗಿಲ್ಲ ಸರ್. ಯಾಕಂದ್ರೆ ಇದು ಸಂಪೂರ್ಣ ಕಲ್ಲಿಂದ ಮಾಡಿರೋದೆಲ್ಲ ವೀಲ್ಗಳು ಎಲ್ಲ. ಇಲ್ಲಿ ದಸರಾ ಉತ್ಸವ ಆದಾಗ ಇಲ್ಲಿ ಬಂದು ಇಲ್ಲಿರ್ತಕ್ಕಂಥ ರಾಜರುಗಳೆಲ್ಲ ಬಂದು ಆ ವೀಲ್ಗಳನ್ನ ಜಸ್ಟ್ ಕೈಲಿಂದ ಟಚ್ ಮಾಡಿ ತಿರ್ಸ್ತಾ ಇದ್ರು ಮುಂಚೆ. ಸೊ ಒಳಗಡೆ ನಮಗೆ ಒಂದು ಐದಾರು ಹಾಲ್ಗಳು ಸಿಗುತ್ತೆ. ಮೊದಲನೇದು ಬಂದು ನಮಗೆ ಆ ಹಾಲ್ ಅಂತಂತಂದ್ರೆ ಮೊದಲನೇದು ಬಂದು ಸೊ ಮೀಟಿಂಗ್ ಹಾಲ್. ಸೊ ಸೆಕೆಂಡ್ನೇದು ಬಂದು ಕಲ್ಯಾಣ ಮಂಟಪ. ಮೂರನೇದು ಬಂದು ಭೋಜನ ಮಂಟಪ. ನಾಲ್ಕನೇದು ಬಂದು ಸಭಾ ಮಂಟಪ. ಐದನೇದು ಬಂದು ಭರತನಾಟ್ಯ ಮಂಟಪ, ಅಂದ್ರೆ ಡ್ಯಾನ್ಸಿಂಗ್ ಹಾಲ್. ಸೊ ಈ ಥರದ ಐದು ಹಾಲ್ಗಳಿದೆ ಒಳಗಡೆ. ಬಟ್ ನಾವು ಇವಾಗ ಏನು ನೀವು ಹೋಗ್ತಿರಲ್ಲ ಅಂದ ವೇನಲ್ಲಿ ಈ ಪಕ್ಕ ಈ ಪಕ್ಕ ಮುಂಚೆ ಕುದುರೆ ವ್ಯಾಪಾರಗಳೇ ಮಾಡೋರು. ಕುದುರೆ ವ್ಯಾಪಾರ ಮಾಡೋದು ಅಂದ್ರೆ ಬೇರೆ ದೇಶದಿಂದ ಈ ದೇಶಕ್ಕೆ ತಗೊಂಡ್ಬಿಟ್ಟು ಇಲ್ಲಿರ್ತಕ್ಕಂಥ ರಾಜರುಗಳಿಗೆಲ್ಲ ಕುದುರೆ ಮಾರಾಟ ಮಾಡೋದು. ಅದು ಇದೆ, ಆ ಮಂಟಪ ಇದೆ. ನಮಗೆ ವಿಜಯನಗರಕ್ಕೆ ಮೇನ್ ಇರೋದೇ ಅದು ಒಂದು ದೇವಸ್ಥಾನ. ಇವಾಗ ಅದನ್ನೇ ನೋಡಕ್ ಹೋಗ್ತಿದ್ವಿ. ಎಂಟ್ರೆನ್ಸ್ ನಲ್ಲಿ 40 ರುಪೀಸ್ ಒಬ್ಬರಿಗೆ ಟಿಕೆಟ್ ಇರುತ್ತೆ. ಅದೇ ಟಿಕೆಟ್ ನಮಗೆ ಬೇರೆ ಪ್ಲೇಸ್ ನಲ್ಲಿ ಎಲ್ಲ ಕಡೆಗೆ ಯೂಸ್ ಆಗುತ್ತೆ.
ಇದು ವಾಸ್ತು ಪ್ರಕಾರನೇ ಮಾಡಿದ್ದಾರೆ, ಭೀಮಸ್ ಗೇಟ್ ಅಂತ. ಸಂಪೂರ್ಣ ಮೇಲ್ಗಡೆ ಗೋಪುರ ಇತ್ತು, ಗೋಪುರ ಎಲ್ಲ ಒಡೆದಾಕಿದ್ದಾರೆ. ಬಟ್ ಈಗ ಮಾತ್ರ ಜಸ್ಟ್ ಮಂತ್ರ ಮಾತ್ರ ಇರೋದು.
ಪಾಪ ಬಂಗಾರ ಅಂತ ಗೋಪುರ ರೀ, ಎಲ್ಲ ಸುಟ್ಟಾಕ್ಬಿಟ್ಟಾರ್ರಿ. ಬರ್ರಿ ಅಣ್ಣಾರ್ ಮತ್ತೆ ಇನ್ನ ಮುಂದಿಂದ ಏನ್ ಹೇಳ್ತಾರ ನೋಡೋಣ. ವಿಜಯನಗರ ಸಾಮ್ರಾಜ್ಯದ ಮೇನ್ ಪ್ಲೇಸ್ ಅಂತಂದ್ರಲ್ರಿ ಅಣ್ಣಾರ, ಅದ ಜಾಗಕ್ಕೆ ಹೋಗಿ ಬಂದೀವ್ರಿ. ಇಲ್ಲಿ ಗಾಡ್ಯಾಗ ಹೋಗ್ಬೇಕಂದ್ರೆ ಇದು ಟಿಕೆಟ್ ಬೇರೆ ರೀ. ಅಲ್ಲಿ ಒಳಗಡೆ ನೋಡಕತ್ 40 ರೂಪಾಯಿ ಟಿಕೆಟ್ ಬೇರೆ. ಇಲ್ಲೆಲ್ಲ ಗಾಡ್ಯಾಗ ಹೊಂಟೀವ್ರಿ, ಎಂಜಾಯ್ ಮಾಡಕತ್ತೀವಿ ಬರ್ರಿ.
ಹಾಯ್ ಫ್ರೆಂಡ್ಸ್, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಕೊಡ್ರಿ, ಬೆಲ್ ಬಟನ್ ಡನಲ್ ಅಂತ ಹೊಡೀರಿ.
ಸಬಸಕಪಾನ ಮಾಡ್ರಿ, ಸಬಸಕಪಾನ.
<laughs>
ದಯವಿಟ್ಟು ನಮ್ಮ ಚಾನಲ್ಗೆ ಲೇಟ್ ಮಾಡ್ರಿ, ಸಿಮೆಂಟ್ ಹಾಕ್ರಿ.
ಅಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಬೆಲ್ ಬಟನ್ ಹೊಡೆಯೋದು ಮಾತ್ರ ಮರಿಬೇಡ್ರಿ.
ಪ್ಲೀಸ್ ರೂಪಾಯಿ ಇಟ್ಟೋ ತನಕ ಹೇಳಿದ್ದಿಲ್ಲ ತಮಾಷೆ, ಬಟ್ ಸೀರಿಯಸ್ ಆಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಮತ್ತು ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಮತ್ತೆ ಯಾಕೆ ಬಿಡ್ತೀರಿ, ಶೇರ್ ಮಾಡಿಬಿಡ್ರಿ ಮತ್ತೆ ಯಾಕೆ. Thank you. ಬರ್ರಿ ಮುಂದೆಲ್ಲ ಚಲೋ ಚಲೋ ಜಾಗಗಳು ನೋಡ್ಕೊಂಬರೋನು ಬರ್ರಿ ಹಂಗಾದ್ರ.
ನೋಡ್ರಿ ಎಷ್ಟು ತಂಪು ಐತಿದ. ಹೊರ ತಂಪು ನಮಗೆ ಗೊತ್ತಾಕತ್ರಿ, ನಿಮ್ಗೆ ಗೊತ್ತಾಗಂಗಿಲ್ಲ.
ಒಂದಿಷ್ಟು ಶಿಲೆಗಳು ಪಾಪ ಹಾಳಾಗಿದ್ರಿಂದ ನೋಡಕ್ಕೆ ಚಾನ್ಸ್ ಸಿಗ್ಲಿಲ್ರಿ. ಬರ್ರಿ ಮತ್ತೆ ಬೇರೆ ಕಡೆ ಹೋಗಿ ಬಿಡ್ನು. ಮತ್ತು ಆಟೋ ಹತ್ತಿ ಅನ್ನಾರ ಮತ್ತೆ ಬೇರೆ ಕಡೆ ಕರ್ಕೊಂಡು ಹೊಂಟ್ರು. ಬರ್ರಿ ಹಂಗಾದ್ರೆ ಹೋಗಿ ಬಿಡೋನು.
ಉತ್ಸವ ಎಲ್ಲ ಇಲ್ಲೇ ಮಾಡ್ತಿದ್ರು. VIPಗಳೆಲ್ಲ ರಾಜರುಗಳೆಲ್ಲ ಬಂದು ಅಲ್ಲಿರ್ತಕ್ಕಂಥ ಭುವನೇಶ್ವರಿ ದೇವಿನ ತಗೊಂಬಂದು ಆ ಪುಷ್ಕರಣದಲ್ಲಿ ಸ್ನಾನ ಮಾಡಿಸಿ ಇಲ್ಲಿಂದ ಜಂಬೂ ಸವಾರಿ ವಿರೂಪಾಕ್ಷ ಟೆಂಪಲ್ಗೆ. ಸೊ ಅಲ್ಲಿ ವಿನಾಯಕ ವಿಗ್ರಹ ಅಂತಂದ್ರೆ ಮುಂದ್ಗಡೆ ಇದೆ ಅದು.
ಅದು ವಿನಾಯಕನ ವಿಗ್ರಹ ಎಲ್ಲ ಐತಿ. ಅಲ್ಲೇ ಅಲ್ಲ, ಅಲ್ಲೇ ಹೋಗೋಣ ನೋಡ್ರಿ.
ಮತ್ತೆ ಇಲ್ಲಿ ಇವಾಗ ಲೋಟಸ್ ಮಾಲ್ ಎಲಿಫೆಂಟ್ ಟೆಂಪಲ್ ಇದೆ ಅಕ್ಕ. ಅದು ಮೇನ್ ಪ್ಲೇಸ್. ಇವಾಗ ಟಿಕೆಟ್ ತಗೊಂಡ್ರಲ್ಲ, ಇಲ್ಲೇ ಫ್ರೀ ಇರೋದು ಆ ಟಿಕೆಟ್. ನೀವು ಟಿಕೆಟ್ ತಗೊಂಡ್ರೆ ವೇಸ್ಟ್ ಆಗ್ತದೆ ನೀವು ಇದು ನೋಡಿಲ್ಲ ಅಂದ್ರೆ.
ಅಲ್ಲೇ ಅಲ್ಲ.
ಇವಾಗ ಅದನ್ನ ನೋಡ್ಕೊಂಡು.
ಈ ಜಾಗ ಬಂದು ರಾಣಿಯವ್ರ ಅರಮನೆ ರೀ ಇದು. ರಾಣಿಯವ್ರ ಅರಮನೆ ಪಾಪ ಭಾಳ ಹಾಳು ಮಾಡಿಬಿಟ್ಟಾರ. ಎಲ್ಲ ಬ್ರಿಟಿಷ್ ಕಾಲದಾಗಿಂದ ಹಾಳಾಗ್ಬಿಟ್ಟೈತಂತ್ರಿ ಪಾಪ ರಾಣಿ ಅರಮನೆ ರೀ ಇದು. ಈಗ ನೋಡ್ತಾ ಇರೋದು ನೀವು ಲೋಟಸ್ ಮಾಲ್. ಅಣ್ಣಾರೇನು ಗಾಡ್ಯಾಗ ಹೇಳಿದ್ರಲ್ರಿ, 5 ಮಂಟಪಗಳು ಸಿಗ್ತಾವಂತೇಳಿ. ಇವರವ 5 ಮಂಟಪಗಳು. ಬರ್ರಿ ನೋಡ್ಕೊಂಬರೋಣ.
ಯಾವ್ದು ಉಂಡಿ? ಇದು ಉಂಡೆ ಅಣ್ಣ ಇದು. ಅಂದ್ರೆ ಈಗ ನಮಗೆ ದೇವಸ್ಥಾನ ಒಳಗಡೆ ಕಬ್ಬಿಣದ ಉಂಡಿ ಬರುತ್ತಲ್ಲ, ಮುಂಚೆ ಈ ಕಲ್ಲಿಂದ ಉಂಡಿ ಮಾಡಿದ್ದಾರೆ. ಮೇಲ್ಗಡೆಯಿಂದ ರೊಕ್ಕ ಹಾಕೋದು, ಒಳಗಡೆ ಎಲ್ಲ ಫುಲ್ ಆದ ನಂತರ ಸೊ ಅದನ್ನ ಓಪನ್ ಮಾಡಿ ಆ ರೊಕ್ಕ ತೆಗೆಯೋದು ಹೊರಗಡೆ. ಅದು ಕೃಷ್ಣ ಟೆಂಪಲ್ 1506ರಲ್ಲಿ ಶ್ರೀಕೃಷ್ಣ ದೇವರಾಯಂದು ಪಟ್ಟಾಭಿಷೇಕ ಆಗಿರೋ ಜಾಗ ಇದು.
ಎಲ್ಲವೂ ನಿಮ್ಗೆ ಡೀಪಾಗಿ ತೋರ್ಸೋಕ್ಕಾಗಲಿಕ್ಕೆ ಯಾಕೆ ಕಾರಣಪ್ಪ ಅಂತಂದ್ರೆ ಅಲ್ಲೊಂದು ಸ್ವಲ್ಪ ವೀಡಿಯೋಗಳು ಮಾಡೋದಕ್ಕೆ ಅವಕಾಶ ಇಲ್ಲ, ಅದಕ್ಕಾಗಿ ಹೊರಗಡೆ ಹೊರಗಡೆ ವೀಡಿಯೋ ಮಾಡೀವಿ.
ಹೊರಗಡೆ ನೋಡ್ಕೊಂಡು ಹೋಗ್ಬಿಡೋಣ. ಅದು ಗೌರಿ ಗಣೇಶಕ್ಕ ಒಂದೇ ಕಾಲಾಗ ಎಲ್ಲ ನೋಡ್ರಿ, ಒಂದೇ ಕಾಲಾಗ ಗೌರಿ ಗಣೇಶ ಕಡಿಮೆ ಬೀಳ್ತಿತ್ತು. ಹಾಗಾಗಿ ಈ ಜಾಗದಲ್ಲಿ ತುಂಬಾ ಪವರ್ ಇದೆ ಅಂತೇಳಿ ಆತ ಒಂದು ದುಡ್ಡಿನಿಂದ ಅದು ಕಡಿಸಿರೋದಕ್ಕ. ಅಂದ್ರೆ ಅದು ವಿತೌಟ್ ಕಾರ್ವಿಂಗ್ಸ್ ಅಕ್ಕ, ಕಲ್ಲುಗಳಿಗೆಲ್ಲ ವಿತೌಟ್ ಕಾರ್ವಿಂಗ್ಸ್. ಒಂದೇ ಕಲ್ಲು 18 ಅಡಿ ಗಣೇಶ ಅದು.
ಇವನ್ನೆಲ್ಲ ನೋಡ್ಕೊಂಡು ಸೀದಾ ನಾವು ಬಂದಿರೋದೀಗ ಹಂಪಿ ವಿರೂಪಾಕ್ಷಿ ದೇವಸ್ಥಾನಕ್ಕೆ. ಬರ್ರಿ ಹಂಪಿ ವಿರೂಪಾಕ್ಷಿ ದೇವಸ್ಥಾನ ದರ್ಶನ ಮಾಡ್ಕೊಳ್ಳೋನು. ಎಲ್ಲರಿಗೂ ಒಳ್ಳೇದಾಗಲಿ. ಬರ್ರಿ ಹಂಗಾದ್ರೆ.
ಹಂಪಿ ಒಳಗಡೆ ಇರ್ತಕ್ಕಂಥ ಒಂದಿಷ್ಟು ಜಾಗಗಳನ್ನು ತಾವೆಲ್ಲ ನೋಡಿದ್ರಿ, ನಾವು ನೋಡ್ಕೊಂಡ್ವಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ದಯವಿಟ್ಟು ನಮ್ಮ ಚಾನಲನ್ನು ಸಪೋರ್ಟ್ ಮಾಡದೆ ಮರಿಬೇಡ್ರಿ ಅಂತ ಹೇಳ್ತಾ ಇಲ್ಲಿಗೆ ನಮ್ಮ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು. Thank you, thank you so much, love you. ಇಲ್ಲಿವರೆಗೆ ವಿಡಿಯೋನ ತಾವೆಲ್ಲ ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು.